ತುಂಬ ಸೂಕ್ಷ್ಮ ಸ್ವಭಾವದವಳು ಹೆಣ್ಣಾದಂಥವಳು. ಇದು ನಿಮಗೂ ಕೂಡ ಗೊತ್ತಿರೋ ವಿಚಾರ. ಎಸ್ ಆರ್ ನೋ? ಎಸ್ ಅನ್ಸಿದ್ರೆ ಕಮೆಂಟ್ ಮಾಡಿ. ಯಾರೋ ಹೊಗಳಿದ ತಕ್ಷಣ ಅದಕ್ಕೆ ಕರಗಿ ಬಿಡಬೇಡಿ. ಯಾರೋ ಹೊರಗಡೆ ವ್ಯಕ್ತಿ ಬಂದು ಏನೇ ಹೊಗಳಿದ್ರು thanks ಹೇಳಿ ಅಷ್ಟೇ. ಅದು ಎಷ್ಟೋ ಹೆಣ್ಮಕ್ಳಿಗೆ ಅವ್ರ ವೀಕ್ನೆಸ್ಸೇ ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ತುಂಬ ಬುದ್ಧಿವಂತರಿರ್ತಾರೆ ಹೆಣ್ಮಕ್ಳು. ಇವತ್ತು ಹೆಣ್ಣು ಮನೆ ಕಣ್ಣು ಅಂತ ಕರಿತೀವಿ. ಸೊ ಒಂದು ಮನೆ ತುಂಬ ಚೆನ್ನಾಗಿ ನಡೀತಾ ಇದೆ ಅಂದರೆ ಅದು ಹೆಣ್ಣಿಗೆ ಕಾರಣ ಆ್ಯಕ್ಚುಲಿ. ಹೆಣ್ಣಿಗೆ ತುಂಬ ಶಕ್ತಿ ಇದೆ, ಸ್ಟ್ರಾಂಗ್ ಅವಳು ಆ್ಯಕ್ಚುಲಿ. ಬಟ್ ಅವರಲ್ಲಿ ವೀಕ್ನೆಸ್ ಬಗ್ಗೆ ಅವರೇ ಮರ್ತು ಬಿಡ್ತಾರೆ. ಅವರಲ್ಲಿ ಏನು ವೀಕ್ನೆಸ್ ಅಂತ ಅವರಿಗೆ ಗೊತ್ತಿರಲ್ಲ. ನೋಡಿ, ಎಷ್ಟೋ ನೋವುಗಳನ್ನು ಒಳಗಡೆ ಇಟ್ಕೊಂಡು ಅದೆಲ್ಲವನ್ನು ನಿಭಾಯಿಸಿ ಬ್ಯಾಲೆನ್ಸ್ ಮಾಡ್ತಾ ಹೋಗೋಳೆ ಹೆಣ್ಣಾಗಿರ್ತಾಳೆ. ಇಡೀ ಫ್ಯಾಮಿಲಿ ನಿಭಾಯಿಸ್ಕೊಂಡು, ಗಂಡನ ನಿಭಾಯಿಸ್ಕೊಂಡು, ಮಕ್ಕಳು ನಿಭಾಯಿಸ್ಕೊಂಡು ಒಂದು ಒಳ್ಳೆ ರೀತಿಲಿ ಹೋಗ್ತಾಳೆ. ಬಟ್ ಕೆಲವು ವಿಚಾರದಲ್ಲಿ ಅವಳಿಗೆ ಗೊತ್ತಿಲ್ದಿರ ಮೋಸ ಹೋಗ್ಬಿಡ್ತಾಳೆ. ಸೊ ಯಾವ್ದು ಅವ್ರ ವೀಕ್ನೆಸ್ ಏನು? ಯಾರೋ ಹೊಗಳಿದ ತಕ್ಷಣ ಅದಕ್ಕೆ ಕರಗಿ ಬಿಡಬೇಡಿ. ಮೇಜರ್ ವೀಕ್ನೆಸ್ಸೇ ಇದು. ಹೆಣ್ಮಕ್ಳಿಗೆ ಹೊಗಳಿದ ತಕ್ಷಣ ಮೇಲೆ ಹೋಗ್ಬಿಡ್ತಾರೆ. ಎಲ್ಲದರಲ್ಲೂ ಓಕೆ. ನಿಮ್ಮ ಬ್ಯೂಟಿ ಬಗ್ಗೆ ಯಾರೇ ಮಾತಾಡಲಿ, ಯಾರೇ ಮಾತಾಡಲಿ, ಸತ್ಯ ನಿಮಗೆ ಮಾತ್ರ ಗೊತ್ತಿರಲಿ. ಸಪೋಸ್ ಬ್ಯೂಟಿ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಅಗೇನ್ ನಿಮ್ಮೊಟ್ಟಿಗೆ ಅಗೇನ್ ಕನೆಕ್ಟ್ ಆಗ್ತಿದ್ರೆ ಸ್ವಲ್ಪ ನೀವು ಎಚ್ಚರ ಇರಬೇಕಾಗತ್ತೆ. ಏನಕ್ಕೆ ಅಂತ ಹೇಳಿದ್ರೆ ತುಂಬ ಸೂಕ್ಷ್ಮ ಸ್ವಭಾವದವಳು ಹೆಣ್ಣಾದಂಥವಳು. ಇದು ನಿಮಗೂ ಕೂಡ ಗೊತ್ತಿರೋ ವಿಚಾರ. ಎಸ್ ಆರ್ ನೋ? ಎಸ್ ಅನ್ಸಿದ್ರೆ ಕಮೆಂಟ್ ಮಾಡಿ. ಅದು ಎಲ್ಲ ಗೊತ್ತಿರೋ ಹೆಣ್ಣು ಅಥವಾ ಎಲ್ಲ ತಿಳ್ಕೊಂಡಿರೋ ಹೆಣ್ಣು ಯಾಕೆ ಈ ಹೊಗಳಿಕೆಗೆ ಅಷ್ಟು ಬೇಗ ಕರಗಿ ಇನ್ನೊಬ್ಬರಿಗೆ ಮನಸೋತು ಅದಾದಮೇಲೆ ಅವರು ತುಂಬ ಹಚ್ಕೊಂಡು ಕನೆಕ್ಟ್ ಆಗಿ ಕಣ್ಣೀರು ಹಾಕೋಕೆ ಯಾಕೆ ಈ ಹಿಂಸೆ ಪಡ್ತೀವಿ ಅಂದ್ರೆ, ಯಾಕೆ ನಿಮ್ಮ ವೀಕ್ನೆಸ್ಸಲ್ಲಿ ನೀವೇ ಹಗ್ಗ ಕೊಟ್ಟು ಕೈ ಕೊಟ್ಟು ಕಟ್ಟಿಸ್ಕೊಂಡ್ಬಿಡ್ತೀರಾ ಅಂತ ನನ್ನ ಪ್ರಶ್ನೆ. ಯಾರೋ ಹೊರಗಡೆ ವ್ಯಕ್ತಿ ಬಂದು ಏನೇ ಹೊಗಳಿದ್ರು thanks ಹೇಳಿ ಅಷ್ಟೇ. ಅದು ಆ ಹೊಗಳಿಕೆ ಮಾತಿನ ಮೇಲೆ ಫೋಕಸ್ ಇಡಲಿಕ್ಕೆ ಹೋಗಬೇಡಿ. ಕನ್ನಡಿಗಿರುತ್ತೆ ತಾನೇ, ಕನ್ನಡಿ ನೋಡ್ಕೊಳ್ತಾ ಇರಿ. ಕನ್ನಡಿಲಿ ನಿಮಗೆ ಹೇಗಿದ್ದೀರೋ ಹಾಗೆ ಹಾಗೆ ಕಾಣುತ್ತೆ. ನೀವೇನಿದ್ದೀರಲ್ಲ ಹಾಗೆ ಕಾಣುತ್ತೆ ಕನ್ನಡಿನಲ್ಲಿ, ಅದು ಬಿಟ್ಟರೆ ಬೇರೆ ಏನು ಕಾಣಲ್ಲ, ರೈಟ್? ಅದರ್ವೈಸ್ ನಿಮಗೆ ಬೇರೆಯವ್ರಿಗೆ ನೀವು ಹೇಗೋ ಕಾಣ್ಬೋದು, ಅದನ್ನು thanks ಅಂತ ಹೇಳಿ. ಹೊಗಳಿಕೆಗೆ ನೀವು ಕನೆಕ್ಟ್ ಆಗೋ ಬದಲು ನಿಮಗೇನು ಇಷ್ಟ ಆಗುತ್ತೋ, ರಿಯಾಲಿಟಿ ಇದೆಯಾ, ಗುಣ ಇದೆಯಾ, ಅದು ನೋಡ್ಕೊಂಡು ನೀವು ಇನ್ನೊಬ್ರಿಗೆ ಕನೆಕ್ಟ್ ಆಗಿ. ಅದರಲ್ಲೂ ಎಸ್ಪೆಷಲಿ ಮದುವೆ ಆಗಿದ್ದೀರಾ ಅಂತ ಹೇಳಿದ್ರೆ ಏನಕ್ಕೆ ಕನೆಕ್ಟ್ ಆಗ್ತೀರಾ? ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೊಳ್ಳೋರು ಭಾಳ ಜನ ಸಮಾಜದಲ್ಲಿ ಸಿಗ್ತಾ ಇದ್ದಾರೆ, ಕರೆಕ್ಟ್? ಸೊ ಆ ಒಂದು ಕಾರಣಕ್ಕೆ ಯಾರೋ ಹೊಗಳಿದ ತಕ್ಷಣ ಮೊದಲನೇ ವೀಕ್ನೆಸ್ ಅಂತ ಹೇಳ್ಬೋದು. ಎರಡನೇದು, ಯಾರೋ ಒಬ್ಬರು ಸಮಾಧಾನ ಮಾಡೋಕ್ಕೆ ಜೊತೆಗಿದ್ದಾರೆ ಅಂತ ಹೇಳಿದ್ರೆ ಅವ್ರ ಮೇಲೆ ಡಿಪೆಂಡ್ ಆಗಿಬಿಡಬೇಡಿ. ಇದು ಕೂಡ ವೀಕ್ನೆಸ್, ಹೆಣ್ಣಿನ ವೀಕ್ನೆಸ್ಸು. ಯಾರೋ ಒಬ್ರು ನಿಮಗೆ ಸಮಾಧಾನ ಮಾಡೋಕ್ಕೆ ಬರ್ತಾರೆ ಅಂತ ಅನ್ಕೊಳ್ಳೋಣ, ಕಂಪ್ಲೀಟ್ಲಿ ಡಿಪೆಂಡ್ ಆಗಬೇಡಿ. ನೀವು ಡಿಪೆಂಡ್ ಆದಾಗ ಮೋಸ ಮಾಡುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಸೆಕೆಂಡ್ ವೀಕ್ನೆಸ್ ಇದು. ಯಾಕೆಂದರೆ ನಾವು ಡಿಪೆಂಡ್ ಆದರೆ ಅವರು ಎಲ್ಲದಕ್ಕೂ ಅವ್ರಿಗೋಸ್ಕರ ನಾವು ವೇಟ್ ಮಾಡಬೇಕಾಗತ್ತೆ. ಎಕ್ಸಾಂಪಲ್, ನಾವು ಕಾರ್ ತಂದಿರ್ತೀವಿ ಅನ್ಕೊಳ್ಳೋಣ, ಒಂದು ಕಾರು, ರೈಟ್? ನಮಗೆ ಡ್ರೈವಿಂಗ್ ಗೊತ್ತಿಲ್ಲ ಅಂದರೆ ಡ್ರೈವರ್ ಬರೋ ತನಕ ಕಾಯಬೇಕು. ಎಲ್ಲೋ ಒಂದು ಕಡೆ ಮಧ್ಯರಾತ್ರಿ ಡ್ರೈವರ್ ಮನೆಗೆ ಹೋಗಿರ್ತಾನೆ, ಮಧ್ಯರಾತ್ರಿ ನಮಗೇನೋ ಪ್ರಾಬ್ಲಮ್ ಆಗಿರುತ್ತೆ, ಹೋಗಬೇಕು. ಡ್ರೈವರ್ ನೋಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡಿ ಮಲಗಿರ್ತಾನೆ. ಬಟ್ ನಾವು ಹೋಗಿಲ್ಲ ಅಂದರೆ ನಮ್ಗೆ ಆರೋಗ್ಯ ಏನೋ ಸಮಸ್ಯೆ ಆಗಿದೆ, ಹೋಗಬೇಕಾಗತ್ತೆ. ಆವಾಗ ಡಿಪೆಂಡೆನ್ಸಿ ಇದ್ದಾಗ ಕಷ್ಟ ಆಗುತ್ತೆ ಲೈಫು. ಸೊ ಅದಕ್ಕೇ ಯಾರ ಮೇಲೇನೂ ಡಿಪೆಂಡೆನ್ಸಿಯಾಗಿ ನೀವು ಬದುಕಲೇಬೇಡಿ. ಸೊ ನಿಮಗೆ ಗೊತ್ತಿರಲಿ, ಸಿಚುವೇಶನ್ ಆಯಾ ಸಿಚುವೇಶನ್ ತಕ್ಕ ಹಾಗೆ ನೀವು ಬದಲಾವಣೆ ಆಗ್ತಾ ಹೋದರೆ, ನಾನು ಹೇಳ್ತೀನಲ್ಲ, ಡೆಫಿನೆಟ್ಲಿ ನಿಮ್ಗಿನ್ನ ಈ ಒಂದು ಅಂದರೆ ಲೈಕ್ ನಿಮ್ಗಿನ್ನ ಒಂದು ಸ್ಟ್ರಾಂಗ್ ಆ್ಯಕ್ಚುಲಿ ಗಂಡು ಮಕ್ಕಳು ಅಲ್ಲ ಅಂದ್ಕೊಳ್ತೀನಿ, ಅಷ್ಟು ಸ್ಟ್ರಾಂಗ್ ಇರ್ತಕ್ಕಂಥವ್ರು ಹೆಣ್ಮಕ್ಳು. Because ಅದಕ್ಕೆ ಈ ಭೂಮಿ ತಾಯಿನೂ ಕೂಡ ಒಂದು ಹೆಣ್ಣೇನೆ, ರೈಟ್? ಎಲ್ಲ ಭಾರವನ್ನು ಹೊರುವಂಥ ಶಕ್ತಿ ಇದೆ. ಆ್ಯಂಡ್ ಅದ್ರ ಜೊತೆಗೆ ಕೆಲವು ಹೆಣ್ಮಕ್ಳು ಮೋಸನೂ ಕೂಡ ತುಂಬ ಮಾಡ್ತಾರೆ, ಅದು ಕೂಡ ಮಾಡ್ಕೂಡ್ದು ಆ್ಯಕ್ಚುಲಿ. ಇದು ಏನಕ್ಕೆ ಅಂದರೆ ಒಳ್ಳೆತನ ಇರೋ ಹೆಣ್ಣು ಇನ್ನೊಬ್ರಿಗೆ ಮೋಸನೂ ಕೂಡ ಮಾಡ್ಕೂಡ್ದು, ಆ್ಯಂಡ್ ಮೋಸನೂ ಕೂಡ ಹೋಗ್ಕೂಡ್ದು. ನಾನು ಒಳ್ಳೆ ರೀತಿಗೆ ಮಾತಾಡ್ತಿರೋದು ಈ ಮಾತುಗಳು, ಅಥವಾ ನಾನೇನು ಹೇಳ್ತಾ ಇದ್ದೀನಿ ಕೆಟ್ಟ ರೀತಿಲಿ ಹೇಳ್ತಿಲ್ಲ. ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ ನಾನು ವಿಡಿಯೋ ಮುಖಾಂತರ, ಅಥವಾ ಹೆಣ್ಮಕ್ಳ ಬಗ್ಗೆ ಒಳ್ಳೇದನ್ನು ಹೈಲೈಟ್ ಮಾಡ್ತಾ ಇಲ್ಲ, ಜಸ್ಟ್ ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇದ್ದೀನಿ. Because ಏನಕ್ಕೆ ಅಂದರೆ ಎಲ್ಲೋ ಒಂದು ಕಡೆ ಯಾರೋ ಬಂದು ನಿಮಗೆ ಹೊಗಳಬಹುದು, ಅಥವಾ ಯಾರೋ ಬಂದು ನಿಮಗೆ ಸಮಾಧಾನ ಕೊಟ್ಟು ಅವ್ರ ಮೇಲೆ ಡಿಪೆಂಡು ಮಾಡ್ಕೊಬೋದು. ಸೊ ಅದಕ್ಕೆಲ್ಲ ತಲೆ ಕೊಡ್ದಿರಾ ನೀವು ಬಿ ಸ್ಟ್ರಾಂಗ್ ಇರಿ. ಆ್ಯಂಡ್ ನಿಮ್ಮ ಬಗ್ಗೆ ನೀವು ಫಸ್ಟ್ ತಿಳ್ಕೊಳ್ಳಿ. ಆ್ಯಂಡ್ ಎರಡನೇ, ಯಾರೋ ಸಮಾಧಾನ ಬಂದು ಮಾಡಲಿ ಅಂತ ಕಾಯೋದಕ್ಕಿಂತ ನೀವು ರಿಯಾಲಿಟಿ ಅರ್ಥ ಮಾಡ್ಕೊಳ್ಳಿ, ನೀವೇ ಧೈರ್ಯ ತಂದುಕೊಳ್ಳೋದನ್ನು ರೂಢಿ ಮಾಡ್ಕೊಳ್ಳಿ. ಜೀವನ ಪೂರ್ತಿ ಯಾರೂ ಬಂದು ನಿಮಗೆ ಧೈರ್ಯ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಸೊ ಜಸ್ಟ್ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡಿದ್ದೀನಿ. ಈ ಎರಡು ಇನ್ಫಾರ್ಮೇಷನ್ ತುಂಬ ಮುಖ್ಯ ಆಗುತ್ತೆ ಲೈಫಲ್ಲಿ. ಯಾವುದು? ಒಂದು, ಹೊಗಳಿಕೆಗೆ ಕೊರಗಬೇಡಿ, ಅವ್ರಿಗೆ ಕನೆಕ್ಟ್ ಆಗಬೇಡಿ. ಎರಡನೇದು ಬಂದು ಏನು ಹೇಳಿ, ಯಾರೋ ಬಂದು ಸಮಾಧಾನ ಮಾಡಿದ ತಕ್ಷಣ ಅವ್ರಿಗೆ ಡಿಪೆಂಡ್ ಆಗಬೇಡಿ. ಈ ಎರಡು ವಿಚಾರ ತುಂಬ ಮುಖ್ಯ, ನೆನ್ಪಿಟ್ಕೊಳ್ಳಿ. ಆ್ಯಂಡ್ ನಿಮ್ಮ ಅನಿಸಿಕೆ ಯಾರೆಲ್ಲ ನನ್ನ ಅಕ್ಕ ತಂಗಿಯರು ನೋಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಚೆನ್ನಾಗಿದ್ದರೆ ಅಣ್ಣ ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಇದೆ ಅಣ್ಣ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಆ್ಯಂಡ್ ನಿಮ್ಮೆಲ್ಲ ಫ್ರೆಂಡ್ಸ್, ಲೇಡೀಸ್ ಫ್ರೆಂಡ್ಸ್ಗಳಿಗೆ ಒಂದು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತಿದ್ದಮ್ಮ. Thank you so much. ನಮಸ್ತೆ.